ಅಂದ್ರೆ ಇದು ಒಂದು ಗಜ, ಇದೊಂದು ಸುತ್ತ ಒಂದೊಂದು ಗಜ ಇದು ಮೊದಲು ಇರೋದು. ಇದು ಇವರು ರೇವಣಸಿದ್ದೇಶ್ವರ, ಇವರು ಎಲ್ಲ ಈ ಗುಡಿನ ನಿರ್ಮಾಣ ಮಾಡಬೇಕಂತಂದ್ರೆ ಇವರು ಕೈಯಲ್ಲೇ ಮಾಡಿರೋದ್ರಿ. ಇಂಜಿನಿಯರಿಂಗ್ ಅಂತ ಹೆಂಗೆ ಹೇಳ್ತೀವಿ ಸದ್ಯ ನಾವು, ಅದ್ರಂಗೆ ಅಡಿಪಾಯ ಹಾಕಿ ಕೊಟ್ಟವ್ರು, ದೇವಸ್ಥಾನದ ಅಡಿಪಾಯ ಹಾಕಿ ಕೊಟ್ಟವ್ರು. ಅದು ನೀರು, ಅಮರೇಶ್ವರ ನೀರು, ಮತ್ತು ಗಡಿಗೆ ಬಾವಿ ನೀರು ಇಲ್ಲಿ ಬಂದು ಸೇರ್ತ್ರಿ. ಹಾಂ, ಮೂರು ಬಾಗಿಲು ಬಸವಣ್ಣ, ಎರಡು ಚಿಕ್ಕ ಬಾಗಿಲು, ಇದು ದೊಡ್ಡ ಬಾಗಿಲು. ಹಾಂ, ಮಗ ತಳಗ, ಮಗನ ಮೇಲೆ ತಾಯಿ, ತಾಯಿ ಮೇಲೆ ತಂದೆ, ತಂದೆ ಮೇಲೆ ಗುರು. ಇದೆಲ್ಲ ಮುಣಿಗ್ಬಿಟ್ಟಿತ್ರಿ ಇದೆಲ್ಲ ಏಕ.
ಎಲ್ಲ ಕಲ್ಲು ಎಂಟೆಂಟು ಎತ್ತು ಎಳ್ಳಾರ್ದಂಥ ಕಲ್ಲು ಇದ್ದವು ಅವು.
ಹ್ಮ್ ಹ್ಮ್
ಅಮರೇಶ ಬಂದಾನ ಓಂ ನಮ ಶಿವಾಯ ಓಂ ನಮ ಶಿವಾಯ.
ಇದು ಗಜ ಗಜಗುಂಡ ರೀ, ಇದು ಗಜಗುಂಡ ಅಂತ ಹೇಳ್ತಾರೆ.
ಯಾವ್ದ್ರಿ? ಗಜಗುಂಡ.
ಅಂದ್ರೆ ಇದು ಒಂದು ಗಜ, ಇದೊಂದು ಸುತ್ತ ಒಂದೊಂದು ಗಜ ಇದು ಮೊದ್ಲು ಇರೋದು. ಇಲ್ಲಿ ತಳಗಡೆ ಐತಿ ನೋಡಿ, ಇಲ್ಲಿ ತಳಗಡೆ ಐತಿ ನೋಡ್ರಿ, ಕಾಣುತ್ತೆ ಇಲ್ಲಿ ಐತಲ್ರಿ ಒಂದು ಒಂದು ಗಜ ರೀ. ಗಜ ಅಂದ್ರೆ ಒಂದ್ ಮೊಳ ಅಂತ ಮೊದ್ಲ ಮದ್ ಗಜ ಅಂತಾರಲ್ರಿ ಅವಾಗ.
ಗಜ ಮೊಳ, ಹೌದು. ನೀರಿಗೆ ಬರ ಅದ್ರೊಂದರೆ ಅಬ್ಬ.
ಹಾ, ಮೊದಲಿನ ಕಾಲಕ್ಕೆ ಗಜ ಅಂತ ಅಂತಾರಲ್ರಿ, ಅದ್ರಂಗ ಗಜಗುಂಡ ಅದೇ ಹೋಗಿ ಗಜಗುಂಡ ಆಗೈತ್ರಿ.
ಹೌದು ಹೌದು, ಗಜ. ಹಾ, ಗಜಗುಂಡ.
ಹಾ, ಗಜ ಒಂದೊಂದ್ ಗಜ ಇದ್ದದಕ್ಕೆ ಗಜಗುಂಡ ಅಂತ ಹೆಸರು.
ಅಂದ್ರೆ ನೀರು ಬರೋದು ಅಲ್ಲಿ
ಹಾ, ಇಲ್ಲಿ ಬರ್ತಾರೆ ನೀರು, ಇಲ್ಲಿ ಬರ್ತಾವ, ಆ ಗಡಿಗೆ ಬಾಯಲ್ಲಿ ಬರ್ತಾವ್ರಿ.
ಗಡಿ ಬಾವಿಯಿಂದ ಇಲ್ಲಿ ಈಗ ಬರ್ರಿ ಕೆಳಗದ್ರಿ ಇಲ್ಲಿ ಈಗ ಬರ್ತಾವಲ್ಲ.
ಮತ್ತ ಅಲ್ಲಿ ಗರ್ಭಗುಡಿ, ಹಾ ಗರ್ಭಗುಡಿಯಾಗನು ಬರ್ತಾವ್ರಿ. ಇವೆಲ್ಲ ನಾಗಪ್ಪಗಳ್ರಿ ಇವು ದೇವರು. ಏನ್ರಿ ನಮ್ಮ ನಮ್ಮ ಪೂಜಾರಿರು ಒಬ್ಬೊಬ್ರು ನಾಗಪ್ಪಗಳು ಇದಾವ್ರಿ. ಆರು ಮೇಟಿ ಇದ್ರೆ ಆರು ನಾಗಪ್ಪಗಳು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಂಡಾರ ಅವರು. ಹಾ, ಅವ್ರವ್ರ ವಂಶದವ್ರು. ಅದು ಅಲ್ಲಿ ಒಳಗಿಂದ ಬರ್ತ ನೋಡ್ತ್ರೇನ, ಒಳಗಿಂದ ಬರ್ತ ನೀರು ನೋಡ್ತ್ರೇನು?
ಜೀರ್ಣೋದ್ಧಾರ ಯಾವಾಗಿಂದ ಆಗಿತ್ತು?
ಬರ್ರಿ ಬರ್ರಿ, ಇದು ಒಳಗಡೆಯಿಂದ ಬರ್ತ್ರಿ ಅದು.
ಈಗ ನೋಡಿದ್ವಲ್ಲ ಅಲ್ಲಿ.
ಹ್ಮ್, ಅಲ್ಲಿ ನಾವು ಒಳಗೆ ಹೋಗಿದ್ವಲ್ರಿ, ಅಲ್ಲಿಂದ ಇದು ಮುಖಾಂತರ ಬರ್ತ್ರಿ ಹಿಂಗದು ಹರಿದು ಬರ್ತ್ರಿ ಅದು. ಹಾ, ಬ ಹಿಂಗೆ ಸುತ್ತರ್ಕಮ್ಮ ಅಲ್ಲಿಗೆ ಬರ್ತೇನೆ ರೀ, ಸುತ್ತರ್ಕಮ್ಮ ಅಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಹಾ
ಫುಲ್ ಹಚ್ಬಿಟ್ಟಿರ್ತಾರಂತೆ. ಅಮ್ಮ ಬಂದ ಅಂತಾರೆ, ಅಮ್ಮ ರಂಗಮ್ಮ.
ಹ್ಮ್ ನಾಳೆ ಹದಿನೇಳನೇ ತಾರೀಕಿಗೆ ಹಚ್ತಾರೆ ರೀ.
ಹೌದಾ?
ಹಾಂ, ಅವು ಫುಲ್ ಇರ್ತರಿ ಇದೆಲ್ಲ, ದೀಪ ಎಲ್ಲ ತಿರ್ಗಾಡಕ್ಕೆ ದಾರಿ ಇರಲ್ರಿ.
ಹಾಂ, ಕಾರ್ತಿಕ ಮಾಸ ದೀಪ ರೀ. ನಾವು ನಾಳೆ ಹದಿನೇಳನೇ ತಾರೀಕಿಗೆ ಎಂಡ್ ಮಾಡ್ತೀವಿ ರೀ ಕಾರ್ತಿಕ.
ಏಳನೇ ತಾರೀಕು.
ಹ್ಞೂ ರೀ, ಅಲ್ಲಿ ಅಲ್ಲಿ ಮಟನ ಇದು ಎಲ್ಲ ಕಡೆ ಇವತ್ತೇ ಲಾಸ್ಟ್ ರೀ, ಅಮಾವಾಸ್ಯೆ ದಿನ ಲಾಸ್ಟ್ ಎಲ್ಲ ಕಡೆ.
ಅಲ್ಲೇ ಅಮಾವಾಸ್ಯೆ ಲಾಸ್ಟ್ ಮಾಡ್ತಾರೆ. ಹೌದು.
ಇಲ್ಲಿ ಏನಪ್ಪ ಅಂದ್ರೆ ಹದಿನೇಳನೇ ತಾರೀಕಿಗೆ ಅಮಾವಾಸ್ಯೆ ಆದ ಐದು ದಿನಕ್ಕೆ ಮಾಡ್ತೀವಿ ರೀ ದೀಪೋತ್ಸವ. ಮೆರವಣಿಗೆ ದೀಪ ಎಲ್ಚಟ್ಟು ಮೆರವಣಿಗೆ ಇರುತ್ತೆ ರೀ, ಮರುದಿನ ಉತ್ಸವ ಇರುತ್ತೆ ರೀ. ಹಾಂ, ಇದು ರೇವಣ ಸಿದ್ದೇಶ್ವರ ಗುಡಿ ರೀ ಇದು. ಹ್ಞೂ, ಇದು ಇವರು ರೇವಣ ಸಿದ್ದೇಶ್ವರ, ಇವರು ಎಲ್ಲ ಈ ಗುಡಿನ ನಿರ್ಮಾಣ ಮಾಡಬೇಕಂತಂದ್ರೆ ಇವರು ಕೈಯಲ್ಲೇ ಮಾಡಿರೋದ್ರಿ. ಹಾಂ, ಇಂಜಿನಿಯರಿಂಗ್ ಅಂತ ಹೆಂಗೆ ಹೇಳ್ತೀವಿ ಈಗ ಸದ್ಯ ನಾವು, ಅದ್ರಂಗೆ ಅಡಿಪಾಯ ಹಾಕಿ ಕೊಟ್ಟರು, ದೇವಸ್ಥಾನದ ಅಡಿಪಾಯ ಹಾಕಿ ಕೊಟ್ಟರು.
ಗುಡಿ ಇದು.
ಯಾವ ರೀತಿ ಇರ್ಬೇಕು ದೇವಸ್ಥಾನ, ಯಾವ ರೀತಿ ಕಟ್ಬೇಕು ಅನ್ನೋದು ಇದು ಮಾಡಿ ಕೊಟ್ಟಾರ ಇವರು.
ದಕ್ಷಿಣ ದಿಕ್ಕಾಗುತ್ತಲ್ಲ?
ಹ್ಞೂ, ಇದು ದಕ್ಷಿಣ ದಿಕ್ಕು ರೀ.
ಇಲ್ಲ ಇಲ್ಲ, ಇದು
ಅಲ್ರಿ, ಇವರು ರೇವಣ ಸಿದ್ದೇಶ್ವರರು.
ಹ್ಞೂ, ಹಾಂ, ರೇವಣ ಸಿದ್ದೇಶ್ವರ.
ಹಾಂ ಹಾಂ.
ಏನ್ರಿ ಇವರು ರೇಣುಕಾಚಾರ್ಯರು, ರೇಣುಕಾಚಾರ್ಯರು ಅಂತೇಳಿ ಉಟಗಿ ಸ್ವಾಮಿಗಳು ಇಲ್ಲಿ ಸ್ಥಾಪನೆ ಮಾಡ್ಯಾರ ಅವರು. ಹ್ಞೂ, ರೇಣುಕಾಚಾರ್ಯರು.
ಈ ಹೊಂಡ ಸ್ನಾನ ಹೊಂಡ.
ಇದು ಸ್ನಾನ ಹೊಂಡ ರೀ ಇದು. ಹಾಂ, ಸ್ನಾನ ಹೊಂಡ ರೀ. ಈ ಅದು ನೀರು, ಆ ಅಮರೇಶ್ವರ ನೀರು ಮತ್ತು ಗಡಿಗೆ ಬಾವಿ ನೀರು ಇಲ್ಲಿ ಬಂದು ಸೇರ್ತ್ರಿ.
ಹ್ಮ್ ಒಂದು ಸೇರ್.
ಹಾಂ, ಇಲ್ಲಿ ಬಂದು ಸೇರ್ತ್ರಿ ಇದು ಎರಡು ಇಲ್ಲಿ ಬಂದು ಸೇರ್ತಾವ್ರಿ. ಇದು ಅಗ್ನಿಕುಂಡ ರೀ. ಹೋಮ ಗೀಮ ಮಾಡ್ತೀವಿ ಎಲ್ಲ ಆಧಾರ ಹಚ್ಕೊಳಕ ಏನ್ರಿ ಅಗ್ನಿಕುಂಡ ಅಂತ ಹೇಳ್ರಿ.
ಹೌದೌದು.
ಈ ನೀರಲ್ಲಿ ಎಲ್ಲ ಸ್ನಾನ ಮಾಡಿದೆ ಪ್ರತಿಯೊಂದು ರೋಗಗಳು ಕೆಲವೊಬ್ರು ಹಾಂ ರಾಜರ ಕಾಲಕ್ಕೆ ಆದವು ಎಲ್ಲ.
ಇವೆಲ್ಲ ಆವಾಗಲೇ ಕಟ್ಟಿರೋದು.
ಹ್ಞೂ, ಗುರುಗುಂಟ ಸಂಸ್ಥಾನ ಅಡಿಯಲ್ಲಿ ಬರ್ತದೆ ಇದು. ಏನ್ರಿ ಗುರುಗುಂಟ ಮತ್ತು ಗುಂತುಗಳ ಸಂಸ್ಥಾನಿಕರ ಈಗ ಸದ್ಯ ಇರೋದ್ರಿ. ಏನ್ರಿ ಗುರುಗುಂಟ ದೊರೆಗಳು ಗುಂತುಗಳ ದೊರೆಗಳು ಸಂಸ್ಥಾನದಲ್ಲಿ ಬರ್ತದೆ.
ಇದು ಮಸ್ತ್ ಅದ.
ಇಲ್ಲಿ ಏನು
ಇದು ಇದು ರೀ ಕಲ್ಮಂಟಪ ಅಂತೇಳಿ ಹದಿನಾರು ಕಂಬದ ಮಂಟಪ ರೀ ಇದು. ಹ್ಞೂ, ಅಂದರೆ ಜನರಿಗೆ ಹೇಳ್ಕನಕ ಅದಕ್ಕೆ ಆಗಿನ ಕಾಲದಾಗ ಮಾಡಿದ್ರಿ.
ಅವಾಗಲೇ ಕಟ್ಟಿರೋದು.
ಹಾಂ, ಅದೆಲ್ಲ ಸ್ನಾನ ಮಾಡ್ಕೊಂಡು ಬಟ್ಟೆಗಳು ಬದಲಾಯ್ಸಕ್ರಿ.
ಹೌದೌದು.
ಹ್ಞೂ, ಏನೋ ಕಾರ್ಯಕ್ರಮ ಮಾಡ್ಕೊಳಕ. ಅಲ್ಲಿ ರುದ್ರಸ್ವಾಮಿ ಖಾನೆ ಅಂತ ಐತ್ರಿ ಅದು. ಅದು ರುದ್ರಸ್ವಾಮಿ ಖಾನೆ ಮುಂದೆ ಹೋಗ್ತಾ ನೋಡಮ್ ಬರ್ರಿ, ಅಲ್ಲಿ ಮ್ಯಾಲೆ ಹೋದ್ವಿ ಅಂದ್ರೆ ಗೊತ್ತಾಗ್ತದೆ. ಹ್ಞೂ, ಇದು ಮೂರು ಬಾಗಿಲು ಬಸವಣ್ಣ ರೀ. ಇದು ಮೂರು ಬಾಗಿಲು ಬಸವಣ್ಣ,
ಆ ಕಡೆ ಒಂದು ಈ ಕಡೆ ಅಂದ್ರೆ ಇದೊಂದು
ಎರಡು ಚಿಕ್ಕ ಬಾಗಿಲು, ಇದು ದೊಡ್ಡ ಬಾಗಿಲು.
ಏನು ವಿಶೇಷತೆ?
ಇದೊಂದು ಬ
ಮೂರು ಬಾಗಿಲು ಬಸವಣ್ಣ ಅಂತ ಮೂ ಮೊದಲಿಂದನೇ ಆಟ ಐತ್ರಿ. ಅಂದರೆ ಅಮರೇಶ್ವರ ನಂದಿ ವಾಹನ ರೀ.
ಹಾ ಹಾ ಹಾ
ಹಾಂ, ಆತ ಮೂರು ಬಾಗಿಲು ಬಸವಣ್ಣ ಇಲ್ಲಿ ಸ್ಥಾಪನೆ ಮಾಡಿರತ್ತಂದ. ಎಲ್ಲ ಕಡೆ ಶಿವನ ಮುಂದೆನೇ ನಂದಿ ಇರ್ತಾರ, ಇಲ್ಲಿ ಈ ಕಡೆ ಬಗಲ ಇಟ್ಟಾರೆ ಅವರು.
ಹಾ
ಹಾಂ,
ಏನ್ರಿ ಅವಾಗ ಮಾಡಿದ ಮಂದಿ ಇದೇನು ಮಾಡ್ಯಾರ
ಹ್ಞೂ, ಮತ್ತೆ ಅವರೆಲ್ಲ
ಹ್ಞೂ,
ತಿಳ್ಕೊಳ್ಳೋದು ಭಾಳ ಐತ್ರಿ.
ಹ್ಮ್ ಏ ಭಾಳ ಐತ್ರಿ.
ಏ ಇದು ಸುಮ್ಮನೆ ಇಲ್ಲ, ಸುಮ್ಮನೆ ಕಟ್ರಿ ಇದು.
ಇನ್ನ ನಾವು ಸುಮ್ಮನೆ ಶಾರ್ಟ್ ಕಟ್ ಹೇಳಕತ್ತೀವ್ರಿ, ಶಾರ್ಟ್ ಕಟ್
ಶಾರ್ಟ್ಕಟ್ ಅದೇ ಗೊತ್ತಾಯ್ತು.
ಫಸ್ಟಿಗೆ ಹೋಗಿ ನಡ್ಬರ್ಕ್ ಹೋಗಿ ಲಾಸ್ಟಿಗೆ ಹೋಗಿ ಈ ಟೈಪ್ ರೀ ಇದು.
ಹೇಳಕತ್ತೀವ್ರಿ.
ಹೌದು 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 ಹೌದು.
ಆಮೇಲೆ ಇನ್ನದು ಕುಂತ್ರೆ ಅದು ಎರಡೂವರೆ ತಾಸು ಹತ್ತು ಮೂರು ತಾಸು ಆಗುತ್ತೋ ಗೊತ್ತಾಗಲ್ಲ.
ನೋಡೋಣ ಮತ್ತೆ ನೀವಂತ ಬರೋಣ ಸಣ್ಣಗೆ ಯಾವಾಗ.
ಹಾ
ಆಯ್ತಾಯ್ತು, ಬನ್ನಿ ಬನ್ನಿ ಬನ್ನಿ.
ಹಾ, ಸದ್ಯಕ್ಕೆ ಇಷ್ಟ ಇರ್ಲಿ.
ಈ ಅವ್ರ ತಂದೆ ಆದೇಶ್ವರ.
ಹಾಂ ಹಾಂ ಹಾಂ, ತಂದೆಯವರು
ಹ್ಮ್
ಅಮರೇಶ್ವರ ತಂದೆಯವರ.
ಹಾಂ, ತಂದೆ ಹೌದು.
ಹಾಂ ತಂದೆ ಆದೇಶ್ವರ, ಆದಯ್ಯ ಸ್ವಾಮಿ ಅಂತ ಹೇಳ್ರಿ.
ಅದೇ ಸ್ವಾಮಿ.
ಹ್ಮ್ ಮಗನಿಗಿಂತ ತಂದೆ ಮೇಲೆ, ತಂದೆಗಿಂತ ಗುರು.
ಓಹೋ. ಹ್ಮ್.
ಅಲ್ಲಿ ಗಜದಂಡೇಶ್ವರ.
ಸ್ಟೆಪ್ ಸ್ಟೆಪ್ ರೀ, ಡೌನು ಮತ್ತೆ ಹಿಂಗೆ ಹಿಂಗೆ ರೀ.
ಹಾ
ಹಾ ಹಾ, ಹೌದು. ಪೂರಕ್ಕೆ ಯಾವ್ದು ಕೆಳಗಡೆ ಪೂರ
ಹಾ
ಹ್ಮ್
ಈ ಮತ್ತು ಅವರು
ಹಾ ಮಗ ತಳಗ, ಮಗನ ಮೇಲೆ ತಾಯಿ, ತಾಯಿ ಮೇಲೆ ತಂದೆ, ತಂದೆ ಮೇಲೆ ಗುರು. ಹ್ಮ್ ಇಲ್ಲಿ ಎಲ್ಲ ಗುರು ಲಿಂಗ ಜಂಗಮ ಮೂರು ಸಿಗ್ತಾವ್ರಿ ನಂಬಲ್ಲೇ.
ಸ್ಟೆಪ್ ಸ್ಟೆಪ್ ರೀ.
ಏನ್ರಿ ಗುರು ಲಿಂಗ ಜಂಗಮ ತೀರ್ಥ ಪ್ರಸಾದ, ಹಾ ಅಷ್ಟವರ್ಣಗಳು ಏನಂತಾರಲ್ಲ, ಈ ಅಷ್ಟವರ್ಣಗಳು ಈ ಅಮರೇಶ್ವರ ಕ್ಷೇತ್ರದಲ್ಲಿ ಸಿಗ್ತಾವ್ರಿ.
ಹ್ಮ್ ಹ್ಮ್. ಹೌದು
ಏನ್ರಿ ಎಲ್ಲಿ ಇಲ್ಲ, ಯಾವ ಕ್ಷೇತ್ರದಲ್ಲಿ ಅಷ್ಟಾವರಣಗಳು ಇಲ್ಲ, ಎಲ್ಲವೂ ಇಲ್ಲಿ ಅಮರೇಶ್ವರ ಕ್ಷೇತ್ರದಾಗ ಐತ್ ನೋಡ್ರಿ.
ಹೌದು
ಗುರು ಲಿಂಗ ಜಂಗಮ ಪ್ರಸಾದ ತೀರ್ಥ ಪಾದೋದಕ, ಏನ್ರಿ ಇವೆಲ್ಲವೂ ಇಲ್ಲಿ ಅಮರೇಶ್ವರ ಕ್ಷೇತ್ರದಲ್ಲಿ ಸಿಗುತ್ತೆ ಅಷ್ಟ ವರ್ಣ.
ಹೌದು. ಅಷ್ಟಾವರಣ.
ಹ್ಮ್ ಈ ಆದೇಶ್ವರ ಮುಂದೆ ಈ ನಂದಿ ಇಟ್ಟಾರ್ರಿ. ಮೊದಲು ಪೂರ್ವ ಕಾಲದ್ರಿ ಇದು, ಇದು ಪೂರ್ವ ಕಾಲದ್ದು. ಈಗ ಅದನ್ನ ಎರಡ್ ಸಾವಿರದ ಒಂಬತ್ತರಲ್ಲಿ ಇದಾಯ್ತ್ರಿ, ಕೆರೆ ಒಡೆದು ಎಲ್ಲ ಗುಡಿ ಎಲ್ಲ ಎಲ್ಲ ತುಂಬಿಟ್ಟೈತ್ರಿ.
ಹ್ಮ್. ಹೌದು ಹೌದು.
ಎಲ್ಲ ಇದೆಲ್ಲ ಕಲ್ಲುಗಳೆಲ್ಲ ಒಳಗೆ ಬಂದಿದ್ರು ಇಲ್ಲಿ.
ಎರಡ್ ಸಾವಿರದ ಒಂಬತ್ತು ನವೆಂಬರ್ ಎರಡನೇ ತಾರೀಕು.
ಹ್ಮ್ ಹ್ಮ್ ಹ್ಮ್.
ಏನ್ರಿ ಆದ್ರೆ ಏನೈತೆ, ಅಮರೇಶ್ವರ ಗುಡಿ ಒಳಗೆ ಏನು ಹೋಗಿದ್ದಿಲ್ಲ, ಅಲ್ಲಿ ಏನು ಟಚ್ ಮಾಡಿದ್ದಿಲ್ಲ, ಯಾವುದೂ ಮುಕ್ಕಾಗಿಲ್ಲ ಅಲ್ಲಿ.
ಓ. ಹ್ಮ್.
ಹ್ಮ್ ಏನ್ರಿ ಗರ್ಭಗುಡಿ ಒಳಗೆ ಮಾತ್ರ ಯಾವ ಹೋಗಿಲ್ರಿ. ಇಲ್ಲೆಲ್ಲ ಇದೆಲ್ಲ ಫುಲ್ ಆಗಿತ್ತು, ಇದೆಲ್ಲ ಮಣ್ಣು ತುಂಬಿ ಕಲ್ಲು ಮಣ್ಣು ಎಲ್ಲ ಬಂದ್ಬಿಟ್ಟಿದೆ ಒಳಗೆ.
ಎಲ್ಲಲ್ರಿ ಎಲ್ಲ ಕಲ್ಲು ಮಣ್ಣು ಎಲ್ಲ ಪ್ಯಾಕ್ ಅಂಡ್ ಪ್ಯಾಕ್ ಇರ್ತದಲ್ಲ.
ಹ್ಮ್
ಹ್ಮ್.
ಎರಡ್ ಸಾವಿರದ ಒಂಬತ್ತು
ಪ್ರವಾಹ ಏನಾಯ್ತಲ್ರಿ, ಹಾ ಅವಾಗ ರೀ
ಹೌದು.
ನವೆಂಬರ್ ಎರಡನೇ ತಾರೀಕು ನೈಟ್ ಆಗಿತ್ತು ಅದು ಘಟನೆ.
ಇವ್ರದೇ ಪೂಜೆ ಇತ್ತು ಅವಾಗ.
ನಮ್ಮದೇ ಇತ್ತು ರೀ ಪೂಜೆ.
ಇವೆಲ್ಲ ಹೆಂಗ ಟೀನಿನ ಮೇಲೆ ಎತ್ತಿ ಹೋಗ್ಯಾರ ಇವ್ರು.
ಮ್ಯಾಗ
ಹಾ ಟೀನಿನ ಮೇಲೆ ಎತ್ತಿ ಆ ಕಡೆ ಹೊರಗಡೆ ಹೋಗ್ಯಾರ. ಹಾ ದೊಡ್ಡ ಉಳಿತಾಯ, ಪುನರ್ಜನ್ಮ ಪಡೆದಾರ ಅವ್ರು.
ಇಡೀ ಫ್ಯಾಮಿಲಿ ರೀ,
ಹಾ ಹಾ ಎಲ್ಲ ಫ್ಯಾಮ್ಲಿ, ತಂದೆ
ಜಾಗ ಜಾಗ ಹಂಗ.
ಇಡೀ ಫ್ಯಾಮಿಲಿ.
ತಾಯಿ ಎಲ್ಲ ಇವ್ರು, ತಂದೆ ತಾಯಿ ರೀ ಇವ್ರು.
ಹೌದು. ಹೌದ್ರಾ?
ಏನ್ರಿ ಅವ್ರ ತಾಯಿಯರ್ ಇವ್ರು.
ಆಮೇಲೆ ನಮ್ಮ ಅಕ್ಕವ್ರು ಎಂಟು ತಿಂಗಳು ಪ್ರೆಗ್ನೆಂಟ್ ರೀ. ಅವ ಅಕ್ಕ ಬರ್ತಿದ್ರಿ ಏನೋ ಬತ್ ನಮ್ಮ ಅಕ್ಕನ ಒಟ್ಟು ನಾ ಆರು ಮಂದಿ ಇದ್ವಿ ರೀ. ನಮ್ಮಪ್ಪವರು, ನಾನು, ನಮ್ಮವ್ವ, ನಮ್ಮ ಅಳಿಯ, ನಮ್ಮ ಸೊಸಿ, ನಮ್ಮ ತಮ್ಮವರು, ನಮ್ಮ ಅಕ್ಕರು,
ಹ್ಮ್.
ಅಷ್ಟು ಮಂದಿನ ಎಲ್ಲಾರನ್ನ ಮೇಲೆ ಹಚ್ಚಿ ಕಳ್ಸ್ಯಾರ ನೋಡ್ರಿ.
ನಮ್ಮ ತಂಗಿಯರು ಮ್ಯಾಗ ಹೆಚ್ಚಿ ಕಳಿಸಿದ್ದೀರಿ.
ಹಾ
ಅಷ್ಟು ಮಂದಿನ ಚೈನ್ ಸಿಸ್ಟಮ್ ಮಾಡಿ ಕರ್ಕೊಂಡು ಹೋಗೀನಿ ರೀ.
ಹೌದು.
ಹ್ಮ್
ಹ್ಮ್.
ಅದು ಹೇಳ್ಬೇಡ್ರಿ, ಅವತ್ತದು ಡ್ಯಾಮ್ ಹೆಂಗೆ ನೀರು ಬಿಡ್ತಾರಲ್ರಿ ಆ ಟೈಪ್ ಇತ್ತು ನೋಡ್ರಿ, ಫುಲ್ಲು
ಅಷ್ಟು ಫೋರ್ಸ್.
ಇದೆಲ್ಲ ಮುಳುಗಿ ಬಿಟ್ಟಿತ್ರಿ ಇದೆಲ್ಲ ಏಕ.
ಎಲ್ಲ ಕಲ್ಲು ಎಂಟೆಂಟು ಎತ್ತು ಎಳ್ಳಾರ್ದಂತ ಕಲ್ಲು ಇದ್ವು ರೀ ಅವು.
ಹ್ಮ್ ಹ್ಮ್
ಹೆಂಗೈತಿ ನೋಡಿ ಹೆಂಗ.
ಇಡೀ ಗುಡಿನೆಲ್ಲ ತುಂಬಿಟ್ಟಿತ್ರಿ. ಹ್ಮ್
ಗೋಪುರ ಯಾವಾಗ ಕಟ್ಟಿದ್ರು ಇದು?
ಯಾವ್ದ್ರಿ ಇದು?
ಗೋಪುರ
ಹತ್ತೊಂಬತ್ ನೂರ ಎಂಬತ್ನಾಲ್ಕು ಎಂಬತ್ತಾರಾಗ ಆಗೈತ್ರಿ.
ಏ ನಾವು ಹುಟ್ಟಿದ್ವಲ್ರಿ ಅವಾಗ ಆಗ್ಯಾವ ಅವೆಲ್ಲ.
ಹಾ, ಎಂಬತ್ತಾರು
ನಾವು ಹುಟ್ಟಿದ್ವಲ್ರಿ ಅವಾಗ ಆಗ್ಯಾವ, ಅವಾಗ ಆಗ್ಯಾವ್ರಿ ಅವು.
ಎಂಬತ್ತಾರು ಎಂಬತ್ತೇಳರ ಕಟ್ಟ್ಯಾರ ನೋಡ್ರಿ. ಎಂಬತ್ತಾರು ಎಂಬತ್ತೇಳು.
ಅಲ್ಲಿ ಮೇನ್ ಕಟ್ಟಾರ ಅದು ಏನು?
ಯಾವ್ದ್ರಿ? ಆದ್ರೆ ರುದ್ರಸ್ವಾಮಿ ಕಾಣಿ ಅಂತ ಹೇಳ್ರಿ, ಅವರು ಅವ್ರ ಹೆಸರೇ ಇಟ್ಟಾರ ಅದು.
ಕಾಣಂತ ಮಾಡ್ರಿ ಲಕ್ಷ್ಮೀ ಆಮೇಲೆ
ಅವರೇ ಕಟ್ಟಿಸಿದ್ದ ಏನೋ ಗೊತ್ತಿಲ್ಲ, ಆದ್ರೆ ಅವ್ರ ಹೆಸರು ಶಾಂತ ಸ್ವಾಮಿ ಕಾಣಿ ಅಂತ ಇದ್ರಿ.
ಅವರ ಕಟ್ಸಿದ್ದಿರ್ಬೋದು.
ಅಲ್ಲಿ ಒಬ್ಬ ಗುರುಗಳು ಇದಾರೆ ಅಲ್ಲಿ ಅಲ್ಲಿ ಗುರುವಿನ ಒಂದು ಐತ್ರಿ.
ಅದು ಅಲ್ಲಿನ ಐತ್ರಿ, ಗುರುವಿನ ಬಗ್ಗೆ ಐತಿ.
ಹ್ಮ್ ಇವ್ರ ತರುವಾಯ ನಂತರ ಬಂದ ಗುರುಗಳು ಶಾಂತ ಸ್ವಾಮಿ ಅಂತ ಹೇಳಿ ಅಲ್ಲಿ ಅವ್ರ ಕಾಣಿ ಐತ್ರಿ, ಅಲ್ಲಿ ಅವ್ರ ಗದ್ದಿಗೆ ಐತ್ರಿ. ಮ್ಯಾಲೆ ಮತ್ತೆ ಇವ್ರ ತರುವಾಯ ಬಂದಾರ, ಅಲ್ಲಿ ಮ್ಯಾಲೆ ಒಂದು ಐತ್ರಿ.
ಇವಾಗ ಇರೋದಂದ್ರಿ?
ಇವಾಗ ಇರೋ ಗಜದಂಡೇಶ್ವರ ಅಂತಾರೆ ಅವ್ರು. ಈಗ ಬರ್ತಕ್ಕಂಥವ್ರೆಲ್ಲ ನಾವೇನು ಮಳೆ ಸ್ವಾಮಿನ ನಂತರ ಏನ್ ಬರ್ತಾರ್ರಿ, ಆ ಗಜ ಆನಿನ ಏನು ಇದು ಇದು ಮಾಡಿದ್ರಲ್ರಿ, ಅದ್ರನ್ನ ಮರ್ದನೆ ಮಾಡಿದ್ರಲ್ಲ, ಅವಾಗಲಿಂದ ಗಜದಂಡೇಶ್ವರ ಅಂತ ಅವ್ರಿಗೆ ನಾಮಾಂಕಿತ ಬಂದ್ಬಿಡ್ತ್ರಿ. ಮದವೇರಿದ ಆನೆಗಳನ್ನು ಇದು ಮಾಡಿದಕ್ಕೆ ಅವ್ರಿಗೆ ಗಜದಂಡೇಶ್ವರ ಅಂತ ನಾಮಕರಣ ಬಿತ್ರಿ ಅದು. ಅಲ್ಲಿಂದ ಅಲ್ಲಿಂದ ಯಾರೇ ಬರಲಿ ಅವ್ರ ಹೆಸರೇ ಇಡೋದ್ರಿ. ಅವ್ರ ಹೆಸರು ಏನೇ ಇದ್ರು ಕೂಡ ಗಜದಂಡೇಶ್ವರ ಅಂತಾನೆ ಕರ್ಕಂತ ಬರ್ತಾರೆ. ಏನ್ರಿ?
ಈಗ ಹೆಂಗ್ರಿ ಸಿದ್ಧಗಂಗಾದಾಗ ಶಿವಕುಮಾರ ಸ್ವಾಮಿ ಅಂತ ಅವ್ರ ಹೆಸರು ಹೆಂಗ ಇಲ್ಲಿ ಅದೇ ಟೈಪ್
ಹ್ಮ್
ಪರಂಪರೆ
ಪರಂಪರೆ ಅದು.
ಹ್ಮ್
ಆ ಹೆಸರು ಯಾವುದೇ ಇರಲಿ, ಮತ್ತೆ ಇಲ್ಲಿ ಆ ಪೀಠಕ್ಕೆ ಬಂದ ಮಾತ್ರ ಆ ಹೆಸರು.
ಏ ಅಪ್ಪ, ಅಕ್ಕೆ ಬರ್ಬಾರ್ದು ಇಲ್ಲಿ, ಹೊರಗೆ ತಂಬ ಹೊರಗೆ ತಂಬ. ಈಗೆಲ್ಲ ದಾಸೋಹ ಆಗ್ಯಾವ್ರಿ, ಕಲ್ಯಾಣ ಮಂಟಪ ಆಗ್ಯಾವ, ಅಲ್ಲಿ ಮ್ಯಾಲೆ ಐತ್ರಿ.
ದಾಸೋಹ ಇಲ್ಲಿ ಇದೆ ಬರುತ್ತೆ.
ಹ್ಮ್ ಈಗ ಈಗೆಲ್ಲ ಆಗಿದ್ರಿ ಇವೆಲ್ಲ.
ಒಂದೊಂದಾಗಿ ಡೆವಲಪ್ಮೆಂಟ್ ಮಾಡ್ಕೊಂತ ಹೋಗ್ತಾರೆ.
ಹ್ಮ್ ಹ್ಮ್ ಡೆವಲಪ್ ಮಾಡ್ಕೊಂತ ಹೊಂಟಾರ. ಅಲ್ಲಿ ಆ ಇನ್ ಆಂಜನೇಯ ಗುಡಿ ಐತ್ರಿ, ಅಲ್ಲಿ ಹೋಗುತ್ತಾ ಏನು ಕಾನಿ ದೊಡ್ಡದು ಅಂದಿವಲ್ರಿ, ರುದ್ರಸ್ವಾಮಿ ಕಾನಿ ಅಂತ ಅಂದಿವಲ್ರಿ, ಅಲ್ಲಿ ಆಂಜನೇಯ ಗುಡಿ ಐತ್ರಿ.
ಆದ್ರೆ ರುದ್ರ ಸ್ವಾಮಿ.
ಇದು ಇಲ್ಲಿ ದಿಕ್ಕು ಗೊತ್ತಾಗಲ್ರಿ ಇಲ್ಲಿ.
ಹ್ಞೂ, ಅದೇ ನಾನು ನೋಡತ್ತೆ ಅದಕ್ಕೆ. ಅವ್ರ ಮುಂದೆ ಹೋದ್ರಲ್ಲ.